ಭೂಮಿಯ ಸ್ವರ್ಗವೆನಿಸಿದ ಈ ಸುಂದರ ದ್ವೀಪಗಳು ಅನಂತರ ಶಕ್ತ ರಾಷ್ಟ್ರಗಳ ಅಣುಸ್ಫೋಟದ ಪರೀಕ್ಷೆಗಳಿಗೆ ಪ್ರಯೋಗ ಪಶುವಾಯಿತು. ನಮಸ್ಕಾರ, 64 ಚಾನೆಲ್ಗೆ ಸ್ವಾಗತ. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಪೆಸಿಫಿಕ್ ದ್ವೀಪಗಳು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 108, ಬೆಲೆ 57 ರೂಪಾಯಿ. Genre history. Pacific ಮಹಾಸಾಗರ ಜಗತ್ತಿನ ಒಂದು ಅತ್ಯದ್ಭುತ ಸೃಷ್ಟಿ. ಹಿಂದೂ ಮಹಾಸಾಗರಕ್ಕಿಂತ 3 ಪಟ್ಟು ದೊಡ್ಡದಾಗಿರೋ ಪೆಸಿಫಿಕ್ ಮಹಾಸಾಗರದಲ್ಲಿ ಹಲವಾರು ದ್ವೀಪಗಳಿವೆ. ಈ ದ್ವೀಪದಲ್ಲಿ ನೇಟಿವ್ ಜನರು ಕೂಡ ಇದ್ದಾರೆ. ನೇಟಿವ್ ಜನರು ಅಂದರೆ ಬುಡಕಟ್ಟು ಜನರು ಅಂದ ತಕ್ಷಣ ನಮಗೆ ಅವರು ಅನಾಗರಿಕರು, ಕಾಡು ಮನುಷ್ಯರು ಅಂತ ನೀವು ಅಂದ್ಕೊಂಡ್ರೆ ನಿಮ್ಮ ಕಲ್ಪನೆ ತಪ್ಪು. ಹಲವಾರು ಮೈಲಿ ಮಹಾಸಾಗರದಿಂದ ಸುತ್ತುವರೆದಿರೋ ಈ ದ್ವೀಪದಲ್ಲಿ ಪಾಲಿನೇಷನರು ಇದ್ದರು. ಅವರು ಈ ಜಗತ್ತಿನ ಮೊಟ್ಟ ಮೊದಲ ನಾವಿಕರು ಹಾಗೂ ಅನ್ವೇಷಕರು. ಇಂಥ ಒಂದು ಮಹಾಶೂರ ಜನಾಂಗ ಮಾಡ್ರನ್ ಸಿವಿಲೈಸೇಷನ್ ಜೊತೆ ಕಾಂಟ್ಯಾಕ್ಟ್ ಬಂದ ತಕ್ಷಣ ನಾಶ ಆಗಿದ್ದು ಬೆಚ್ಚಿ ಬೀಳಿಸೋ ಸಂಗತಿ. ಅಲ್ಲಿ ಏನೇನು ನಡೀತು ಅಂತ ಈ ಪುಸ್ತಕ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡುತ್ತೆ. ಈಗ ಆ ದ್ವೀಪದಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಮಾಡ್ತಾರಂತೆ. ನೋಡಿ, ಮನುಷ್ಯ ಎಷ್ಟು ಕ್ರೂರಿ ಅಲ್ವಾ? ಈ ಪುಸ್ತಕದಲ್ಲಿ ಹಲವಾರು ಕಥೆಗಳಿವೆ. ಕೆಲವು ಕಥೆಗಳು ಮನುಷ್ಯನ ದಬ್ಬಾಳಿಕೆ ಹೇಗೆ ನಡೀತಾ ಇತ್ತು ಅಂತ ತಿಳಿಸಿದ್ರೆ, ಇನ್ನು ಕೆಲವು ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗುತ್ತೆ. ಉದಾಹರಣೆಗೆ ಹವಳದ ದ್ವೀಪ ಹೇಗೆ ಫಾರ್ಮ್ ಆಗುತ್ತೆ, ಪಫರ್ ಮೀನಿನ ವಿಷ ಸೈನೈಡ್ಗಿಂತಲೂ ಹೇಗೆ ವಿಷಕಾರಿ ಇತ್ಯಾದಿ. ಇದ್ರ ಕೊನೆಯಲ್ಲಿ ರೈಟಿಯಾ ಅನ್ನೋ ಒಂದು ಕಿರು ಕಾದಂಬರಿ ಕೂಡ ಇದೆ. ಬೇರೆ ಕಥೆಗಳು ಪಾಲಿನೇಷನ್ನ ಹಿಸ್ಟಾರಿಕ್ ಆಗಿ ಚಿತ್ರಿಸ್ತಾ ಹೋದರೆ, ಈ ಕಿರು ಕಾದಂಬರಿ ಅವರ ಹ್ಯೂಮನ್ ಸೈಡ್ ಆಫ್ the ಸ್ಟೋರಿನ ಹೇಳುತ್ತೆ. ರೈಟಿಯಾ ಪೆಸಿಫಿಕ್ ಮಹಾಸಾಗರದ ಒಂದು ಸುಂದರ ದ್ವೀಪ. ಆ ಸುಂದರ ದ್ವೀಪದಷ್ಟೇ ಸುಂದರವಾದ ಹುಡುಗಿರು ಅಲ್ಲಿರೋರು. ಆದರೆ ದುಡ್ಡಿನ ಆಸೆಗೆ ಆ ಹುಡುಗಿರ ಕತೆ ಏನಾಯಿತು? ಪುಸ್ತಕನ ಓದಿ ನೀವೇ ತಿಳ್ಕೊಳ್ಳಿ. ನಮ್ಮ ಹಿಂದಿನ 2 ಮಿಲೇನಿಯಂ ಪುಸ್ತಕದಂತೆ ಈ ಪುಸ್ತಕನೂ ಕೂಡ ಸಖತ್ ಸಿಂಪಲ್ಲು, ಸ್ಟ್ರೈಟ್ ಫಾರ್ವರ್ಡು ಹಾಗೂ ಜ್ಞಾನದ ಹೊಸ ಬಾಗಿಲನ್ನೇ ತೆರೆಯುತ್ತೆ. ಪೂಚಂತೆಯವರು ಜೀವನ ಸಂಗ್ರಾಮದಲ್ಲಿ ಹೇಳಿರೋ ಹಾಗೆ ಜ್ಞಾನ ಅನ್ನೋದು ಅಜ್ಞಾನದ ಅರಿವಷ್ಟೆ. ನಾವು ಹೆಚ್ಚು ತಿಳಿಯುತ್ತಾ ಹೋದಂತೆ ನಮಗೆ ತಿಳಿದಿರೋ ಬಗ್ಗೆ ಹೆಚ್ಚು ಗೊತ್ತಾಗ್ತಾ ಹೋಗುತ್ತೆ. ಈ ಪುಸ್ತಕನ ನೀವು ಮಕ್ಕಳಿಗೆ ಡೆಫಿನೆಟಾಗಿ ಓದಿಸ್ಲೇಬೇಕು. ಯಾಕಂದರೆ ಒಂದು, ಅವ್ರ ನಾಲೆಡ್ಜ್ ಇಂಪ್ರೂವ್ ಮಾಡುತ್ತೆ. ಎರಡು, ಅವರು ಉತ್ತಮ ಮನುಷ್ಯರಾಗಲು ಸಹಾಯ ಮಾಡುತ್ತೆ. ಬನ್ನಿ, ಈ ಪುಸ್ತಕದಿಂದ 2 ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರ.
ಸಹಸ್ರಾರು ಮೈಲಿಗಳ ಮಹಾಸಾಗರದಿಂದ ಸುತ್ತುವರೆದಿರುವ ಪೆಸಿಫಿಕ್ ದ್ವೀಪಗಳ ಪಾಲಿನೇಷಿಯನ್ನರು ಜಗತ್ತಿನ ಮೊಟ್ಟ ಮೊದಲ ಮಹಾನಾವಿಕರು, ಅನ್ವೇಷಕರು ಆದವರು. ಅಂಥ ಒಂದು ಶೂರ ಮತ್ತು ಸಾಹಸಪ್ರಿಯ ಜನಾಂಗ ಆಧುನಿಕ ನಾಗರಿಕತೆಯ ಸಂಪರ್ಕ ಬರುತ್ತಲೇ ಕುಸಿಯುತ್ತಾ ಹೋದುದು ಬೆಚ್ಚಿ ಬೀಳಿಸುವ ವಿಚಾರ. ಹಡಗುಗಳ್ಳರು, ದುರಾತ್ಮರು, ಗುಲಾಮ ವ್ಯಾಪಾರಿಗಳು ಎಲ್ಲರೂ ಇವರನ್ನು ಶೋಷಿಸಿ ಘಾಸಿಗೊಳಿಸಿದ್ದಲ್ಲದೆ ಜಪಾನಿಗೂ ಅಮೆರಿಕನರಿಗೂ ನಡುವೆ ನಡೆದ ಮಹಾಯುದ್ಧದ ಮಧ್ಯೆ ಈ ಸುಂದರ ದ್ವೀಪಗಳು ಸಿಕ್ಕಿ ನುಗ್ಗುನುರಿಯಾದವು. ಭೂಮಿಯ ಸ್ವರ್ಗವೆನಿಸಿದ ಈ ಸುಂದರ ದ್ವೀಪಗಳು ಅನಂತರ ಶಕ್ತ ರಾಷ್ಟ್ರಗಳ ಅಣುಸ್ಫೋಟಗಳಿಗೆ ಪ್ರಯೋಗ ಪಶುವಾಯಿತು. ಆದರೆ ಈ ಮಹಾದುರಂತವನ್ನು ಚರಿತ್ರೆಗಿಂತ ಸಮರ್ಥವಾಗಿ, ಸಂಕೀರ್ಣವಾಗಿ ಪಾಲಿನೇಷನರ ಸುಮಕೋಮಲ ಮಾರ್ದವತೆಯೊಂದಿಗೆ ಚಿತ್ರಿಸಿರುವ ಅದ್ಭುತ ಕತೆ ರೈತೇರಿಯಾ ದ್ವೀಪದ ಕತೆ. ಎರಡನೇ ಪ್ಯಾರಾಗ್ರಾಫ್. ಇಯಾನ್ ಫ್ಲೆಮಿಂಗ್ನ ಫ್ರಮ್ ರಷ್ಯಾ ವಿತ್ ಲವ್ ಕಾದಂಬರಿಯಲ್ಲಿ ಅದರ ಹೀರೋ ಜೇಮ್ಸ್ ಬಾಂಡ್ಗೆ ಒಬ್ಬಳು ಇದ್ದಕ್ಕಿದ್ದ ಹಾಗೆ ಒದೆಯುತ್ತಾಳೆ. ಅವಳ ಬೂಟ್ಸಿನ ಅಟ್ಟೆಯಲ್ಲಿ ಒಂದು ಇಂಜೆಕ್ಷನ್ ಟ್ಯೂಬನ್ನು ಒದಗಿಸಲಾಗಿರುತ್ತದೆ. ಒದ್ದ ಕೂಡಲೇ ವಿಷ ಜೇಮ್ಸ್ ಬಾಂಡ್ ಮೈಯನ್ನೆಲ್ಲ ಆಕ್ರಮಿಸಿ ಮೈ ಮರಗಟ್ಟಿ ಜೇಮ್ಸ್ ಬಾಂಡ್ ಪ್ರಜ್ಞಾಶೂನ್ಯನಾಗಿ ನೆಲಕ್ಕೆ ಬೀಳುತ್ತಾನೆ. ಆದರೆ ಮುಂದೆ ಅನೇಕ ಕಥೆಗಳಲ್ಲಿ ಅವನು ಪಾತ್ರವಹಿಸಬೇಕಾದಿದ್ದರಿಂದಲೋ ಏನೋ ಸಾಯುವುದಿಲ್ಲ. ಡಾಕ್ಟರ್ ನೋ ಕಾದಂಬರಿಯಲ್ಲಿ ಫ್ಲೆಮಿಂಗ್ ಇದಕ್ಕೆ ವಿವರಣೆ ಕೊಡುತ್ತಾ ಜೇಮ್ಸ್ ಬಾಂಡ್ಗೆ ಚುಚ್ಚಿದ್ದು ಪಫರ್ ಮೀನಿನ ವಿಷ, ಅದರ ಪ್ರಮಾಣ ಕಡಿಮೆ ಇದ್ದುದರಿಂದಲೋ ಏನೋ ಅವನು ಸ್ವಲ್ಪರದಲ್ಲಿ ಉಳಿದುಕೊಂಡ ಎನ್ನುತ್ತಾರೆ. ಪಫರ್ ಮೀನಿನ ವಿಷ ಚುಚ್ಚಿದರೆ ಕಾದಂಬರಿಗಳಲ್ಲಿ ಉಳಿದುಕೊಳ್ಳಬಹುದೇ ಹೊರತು ವಾಸ್ತವವಾಗಿ ಬದುಕುವುದು ಸಾಧ್ಯವೇ ಇಲ್ಲ. ಸೈನೈಡ್ ವಿಷಕ್ಕಿಂತ 250 ಪಟ್ಟು ಘೋರ ವಿಷವಾದ ಪಫರ್ ಮೀನಿನ ವಿಷ ಒಬ್ಬ ಮನುಷ್ಯನನ್ನು ಕೊಲ್ಲಲು ಬೇಕಾಗಿರುವುದು ಕೇವಲ ಅರ್ಧ ಮಿಲಿಗ್ರಾಂ, ಅಂದರೆ ಒಂದು ಗುಂಡು ಸೂಜಿಯ ತಲೆಗಿಂತಲೂ ಕಡಿಮೆ. ಪೆಸಿಫಿಕ್ ಸಾಗರದ ಹವಳದ ದಂಡೆಗಳಲ್ಲಿ ಇಂಥ ಅಪಾಯಕಾರಿ ವಿಷದ ಮೀನುಗಳು, ವಿದ್ಯುತ್ ಶಾಕ್ ಕೊಟ್ಟು ಕೊಲ್ಲುವ ಮೀನುಗಳು, ಮೈಯೆಲ್ಲ ಉರಿ ಎಬ್ಬಿಸಿ ಹುಚ್ಚು ಹಿಡಿಸುವ ಮೀನುಗಳು ಬೇಕಾದಷ್ಟು ಇವೆ. ನೀವೇನಾದರೂ ಈ ಪುಸ್ತಕ ಓದಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.